ಸ್ನೇಹಿತರೆ, ಇಂದು ಭಾರತ ಮತ್ತು ಅಫ್ಘಾನಿಸ್ತಾನ್ ನಡುವೆ ಬಾರ್ಬಡೋಸ್ನಲ್ಲಿ ಸೂಪರ್ ಏಟ್ನ ಮೂರನೇ ಪಂದ್ಯವನ್ನು ಆಡಲಾಯಿತು. ಈ ಪಂದ್ಯದಲ್ಲಿ ಭಾರತ ತಂಡ ಅಫ್ಘಾನಿಸ್ತಾನ್ ತಂಡವನ್ನು ಒನ್ ಸೈಡೆಡ್ ಆಗಿ ಸೋಲಿಸಿತು. ಭಾರತದ ಈ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರಾದ Gautam Gambhir, Shoaib Malik, Ricky Ponting, A B de Villiers ಹಾಗೂ ನಾಸೀರ್ ಹುಸೇನ್ ಅವರು ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಇಂದು ಭಾರತ ಮತ್ತು ಅಫ್ಘಾನಿಸ್ತಾನ್ ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಂಬತ್ತೊಂದು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಅಫ್ಘಾನಿಸ್ತಾನ್ ತಂಡ ಭಾರತ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ನಲವತ್ತೇಳು ರನ್ಗಳಿಂದ ಹೀನಾಯವಾಗಿ ಸೋತಿತು. ಭಾರತದ ಈ ರೀತಿಯಾದ ಒನ್ ಸೈಡೆಡ್ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ಆಘಾತಕಾರಿ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಗೌತಮ್ ಗಂಭೀರ್ ಅವರು ಮಾತನಾಡುವ ಮೂಲಕ ಸೂರ್ಯಕುಮಾರ್ ಯಾದವ್ ಅವರು ಏಕೆ ಟಿ ಟ್ವೆಂಟಿನ ನಂಬರ್ ಒನ್ ಬ್ಯಾಟ್ಸ್ಮನ್ ಎಂದು ಇಂದು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಇಂದು ಅವರು ಹಲವು ಉತ್ತಮವಾದ ಶಾಟ್ಗಳನ್ನು ಹೊಡೆದರು ಮತ್ತು ಹಾರ್ದಿಕ್ ಪಾಂಡ್ಯ ಅವರನ್ನು ಫಾರ್ಮ್ನಲ್ಲಿ ನೋಡಿ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರ ಅಪಾಯಕಾರಿಯಾದ ಬೌಲಿಂಗ್ ಅನ್ನು ನೋಡಿ ಬಹಳ ಖುಷಿಯಾಯಿತು. ಇದು ಭಾರತದ ಪ್ರತಿಯೊಬ್ಬ ಆಟಗಾರರ ಗೆಲುವು, ಉತ್ತಮವಾದ ಎಫರ್ಟ್ ಎಂದು ಹೇಳಿದರು. ನಂತರ ಮಾತನಾಡಿದ ಶೋಯೆಬ್ ಮಲಿಕ್ ಅವರು, ಈ ಬಾರಿಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಭಾರತ ತಂಡ ಗೆಲ್ಲುತ್ತದೆ, ಏಕೆಂದರೆ ಅವರ ಹತ್ತಿರ ಎಲ್ಲ ಡಿಪಾರ್ಟ್ಮೆಂಟ್ ನಲ್ಲಿ ಉತ್ತಮವಾದ ಆಟಗಾರರಿದ್ದಾರೆ. ಅದು ಬೌಲಿಂಗ್ ಆಗಲಿ ಅಥವಾ ಬ್ಯಾಟಿಂಗ್ ಆಗಲಿ. ಈ ಪಂದ್ಯದಲ್ಲಿ ರೋಹಿತ್ ಹಾಗೂ ವಿರಾಟ್ ನಂತಹ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಗಳು ಫ್ಲಾಪ್ ಆದರೂ ಕೂಡ ಮಿಡಲ್ ಆರ್ಡರ್ ನಲ್ಲಿ ಭಾರತದ ಕೈ ಹಿಡಿದ ಸೂರ್ಯ ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಇಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು ಮತ್ತು ಅವರ ಬೌಲರ್ಗಳು ಕೂಡ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದರು. ಮುಂದಿನ ಬರುವ ಪಂದ್ಯಗಳಲ್ಲಿಯೂ ಕೂಡ ಈ ತಂಡ ಹೀಗೆ ಒಗ್ಗಟ್ಟಾಗಿ ಆಡಿದರೆ ಈ ಬಾರಿಯ ವಿಶ್ವಕಪ್ನ ಟ್ರೋಫಿಯನ್ನು ಗೆಲ್ಲುವುದು ಖಚಿತ. ಹಾಗೂ ಮಾತನಾಡಿದ ನಾಸೀರ್ ಹುಸೇನ್ ಅವರು, ಇಂದು ಭಾರತದ ಪ್ರತಿಯೊಬ್ಬ ಆಟಗಾರರು ಕೂಡ ಪಂದ್ಯವನ್ನು ಗೆಲ್ಲಿಸುವಲ್ಲಿ ಉತ್ತಮವಾದ ಎಫರ್ಟ್ ಅನ್ನು ಹಾಕಿದರು ಹಾಗೂ ಆರಂಭದಲ್ಲೇ ರೋಹಿತ್ ಮತ್ತು ವಿರಾಟ್ ನಂತಹ ಆಟಗಾರರು ಔಟ್ ಆದರೂ ಕೂಡ ಇಂತಹ ಕಠಿಣ ಪಿಚ್ಗಳಲ್ಲಿ ನೂರ ಎಂಬತ್ತೊಂದು ರನ್ಗಳ ಟಾರ್ಗೆಟ್ ಕೊಡುವುದು ಅಷ್ಟು ಸುಲಭವಲ್ಲ. ಇದರ ಸಂಪೂರ್ಣವಾದ ಶ್ರೇಯಸ್ಸು ಸೂರ್ಯಕುಮಾರ್ ಯಾದವ್ ಅವರಿಗೆ ಹೋಗುತ್ತೆ. ಏಕೆಂದರೆ ಇಂದು ಅವರು ತಂಡಕ್ಕೆ ಅಗತ್ಯವಿದ್ದಾಗ ಔಟ್ ಆಗದೆ ನಿಂತು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು ಎಂದು ಹೇಳಿದರು. ಮತ್ತು ಮಾತನಾಡಿದ ರಿಕಿ ಪಾಂಟಿಂಗ್ ಅವರು, ಈ ವಿಶ್ವಕಪ್ನ ಬೇರೆ ತಂಡಗಳು ಭಾರತ ತಂಡವನ್ನು ನೋಡಿ ಕಲಿಯಬೇಕು.
ಏಕೆಂದರೆ ಈ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಬಹಳ ಒಗ್ಗಟ್ಟಾಗಿ ಆಡುತ್ತಿದೆ. ಏಕೆಂದರೆ ಟೀಂ ಇಂಡಿಯಾದ ಒಬ್ಬ ಆಟಗಾರ ಇಂದು ಆಡದಿದ್ದರೆ ಟೀಂ ಇಂಡಿಯಾದ ಮತ್ತೊಬ್ಬ ಆಟಗಾರ ತಂಡದ ಕೈ ಹಿಡಿಯುತ್ತಾನೆ. ಇದು ಭಾರತ ತಂಡದ ವಿಶೇಷ ಮತ್ತು ಅದರಲ್ಲೂ ಮುಖ್ಯವಾಗಿ ಟೀಂ ಇಂಡಿಯಾದ ಪ್ಲಸ್ ಪಾಯಿಂಟ್ ಜಸ್ಪ್ರೀತ್ ಬುಮ್ರಾ ಅವರು. ಏಕೆಂದರೆ ಅವರಿಗೆ ಗೊತ್ತಿದೆ ಯಾವ ಸಮಯದಲ್ಲಿ ಹೇಗೆ ಬೌಲಿಂಗ್ ಅನ್ನು ಮಾಡಬೇಕು ಮತ್ತು ತಂಡಕ್ಕೆ ಅವಶ್ಯಕತೆ ಇದ್ದಾಗ ಹೇಗೆ ಪಂದ್ಯವನ್ನು ಗೆಲ್ಲಿಸಬೇಕೆಂದು ಎಂದು ಹೇಳಿದರು. ಮತ್ತು ಮಾತನಾಡಿದ ಎಬಿ ಡಿವಿಲಿಯರ್ಸ್ ಅವರು, ಮೊದಲಿಗೆ ನಾನು ಟೀಂ ಇಂಡಿಯಾಗೆ ಗೆದ್ದಿರುವುದಕ್ಕೆ ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ. ನಾನು ಮೊದಲೇ ಪ್ರೆಡಿಕ್ಟ್ ಮಾಡಿದ್ದೇನೆ ಈ ಬಾರಿಯ ವರ್ಲ್ಡ್ ಕಪ್ ನ ಟ್ರೋಫಿಯನ್ನು ಭಾರತ ತಂಡ ಗೆಲ್ಲುತ್ತದೆ ಎಂದು. ಮತ್ತು ಸದ್ಯಕ್ಕೆ ಭಾರತ ತಂಡ ಬೇರೆ ತಂಡಗಳ ಮೇಲೆ ಆಡುತ್ತಿರುವ ರೀತಿಯನ್ನು ನೋಡಿದರೆ ನನ್ನ ಪ್ರೆಡಿಕ್ಷನ್ ಸತ್ಯವಾಗುತ್ತಾ ಕಾಣಿಸಿಕೊಳ್ಳುತ್ತಿದೆ. ಆದರೂ ಕೂಡ ಹಲವು ಬಾರಿ ಭಾರತ ತಂಡ ಕೊನೆಗೆ ಬಂದು ಟ್ರೋಫಿಯನ್ನು ಮಿಸ್ ಮಾಡಿಕೊಂಡಿದೆ. ಆದರೆ ನನಗೆ ಈ ಬಾರಿ ಆ ರೀತಿ ಆಗಲ್ಲ ಎಂದು ಎನಿಸುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತ ತಂಡ ಈ ಬಾರಿಯ ವಿಶ್ವಕಪ್ನ ಟ್ರೋಫಿಯನ್ನು ಗೆಲ್ಲಬಹುದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.